Good morning everyone, welcome to Mom and Son Kitchen. ನಾನಿವತ್ತು 5 minutesಲ್ಲಿ ಮೊಸರನ್ನ ಯೂಸ್ ಮಾಡಿಕೊಂಡು avarekalu ಶಾವಿಗೆ ಉಪ್ಪಿಟ್ಟನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ Bachelor'sಗೆ ಮತ್ತು ನಮಗೆ ಬೆಳಗ್ಗೆ ಟಿಫನ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಮೊದಲಿಗೆ ಒಂದು ಸ್ಟೀಲ್ ಕಡಾಯಿ ಎತ್ಕೊಂಡು, ಕಡಾಯಿ ಅಥವಾ ಬಾಣಲಿ, ಅದಕ್ಕೆ 5 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ. ಸೊ ಆಯಿಲ್ ಬಿಸಿ ಆಗಬೇಕು. ಸೊ ಇವಾಗ ಆಯಿಲ್ ಬಿಸಿ ಆಗಿದೆ. 2 ಟೇಬಲ್ ಸ್ಪೂನಷ್ಟು ಸಾಸಿವೆ ಚಿಟ್ಕುಡ್ಬೇಕು ಚೆನ್ನಾಗಿ. ಇವಾಗ 1/4 ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ, ಜಾಸ್ತಿ ಹಾಕ್ಬೇಡಿ, ಚೆನ್ನಾಗಿರಲ್ಲ, ಸ್ವಲ್ಪ ಸ್ವಲ್ಪ ಜೀರಿಗೆ. ಇವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೇಳೆ ಮತ್ತು ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ಥರ ಹುರಿರಿ. ಇವಾಗ ಹ್ಯಾಂಡ್ಫುಲ್ ಆಗೋಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಚಿಟ್ಚಿಟ ಅನ್ನಬೇಕು, ಹಾಗೆ ಒಂದು ಸ್ವಲ್ಪ ಫ್ರೈ ಮಾಡಿ. ಈಗ 4 ಹಸಿಮೆಣ್ಸಿನ್ಕಾಯಿನ ಕ್ಲೀನಾಗಿ ಹಚ್ಚಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಕ್ಯಾಪ್ಸಿಕಮ್ಮು 1 ಗಡ್ಡೆ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಹಚ್ಚಿರೋದು, ಶುಂಠಿ ಒಂದು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ಒಂದು ಚಿಕ್ಕ ಸೈಜ್ದು ಟೊಮ್ಯಾಟೊ ಚೆನ್ನಾಗಿ ಫೈನಾಗಿ ಚಾಪ್ ಮಾಡಿಕೊಂಡು ಸೇರಿಸ್ಕೊಂಡು ಕ್ಲೀನಾಗಿ ಬಾಡಿಸ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ನಾನು 4 to 5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಕರೆಕ್ಟಾಗಿ. ಇವಾಗ ಮೊದಲೇ ಬೇಯಿಸಿಟ್ಟಿರೋ avarekaluನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಸೊ ಇವಾಗ ನಾನು ಇದಕ್ಕೆ ನಮ್ಮನೇಲಿ ಚೆಂಬಿದೆ, ಆ ಚೆಂಬಲ್ಲಿ 1.5 ಚೆಂಬಾಗುವಷ್ಟು ನೀರನ್ನ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡನ್ನ ಸೇರಿಸಿ ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಡ್ತೀನಿ. ಇದು ಮಜ್ಜಿಗೆ ಶಾವಿಗೆ ಉಪ್ಪಿಟ್ಟು ಆಗಿರೋದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಇದ್ರ ಜೊತೆ ಬೇಯಿಸಿರೋ avarekalu ಕೂಡ ಹಾಕಿದ್ದೀವಲ್ಲ, ಸೂಪರ್ ಟೇಸ್ಟ್ ಬರುತ್ತೆ. ಸೊ ಸೂಪರಾಗಿರುತ್ತೆ. ಇದನ್ನು ಬಾಯ್ಲ್ ಆಗಿ ಬಿಡಬೇಕು. ಮತ್ತು ಏನಂದರೆ ಇದು ಫಸ್ಟೇ ನಾವು ಹುರಿದಿರೋ ಶಾವಿಗೆನ ಹಾಕ್ಬಿಟ್ರೆ ಸೊ ಅದು ಕುದೀತಾ ಕುದೀತಾ ಹಂಗೆ ಶಾವಿಗೆನೂ ಬೇಯುತ್ತೆ. ಸೊ ಶಾವಿಗೆನೂ ಒಂದು ಮುಕ್ಕಾಲು ಬೆಂದಿದೆ. ಈಗ ನಾನು ಉಪ್ಪಿಟ್ಟು ರವೆನ ಹಾಕ್ತಾಯಿದ್ದೀನಿ. ಫಸ್ಟೇ ಹುರಿದಿಟ್ಟಿರೋ ಉಪ್ಪಿಟ್ಟು ರವೆ ಚೆನ್ನಾಗಿ ಹುರಿದಿಟ್ಕೋಬೇಕು. ಸೊ ನೋಡಿ, ಇದು ಚೆನ್ನಾಗಿ ಕುದ್ದು ಒಂದು ಕರೆಕ್ಟಾಗಿ ಹದಕ್ಕೆ ಬಂದಿದೆ. ಹದಕ್ಕೆ ಬಂದು ನೀರೆಲ್ಲ ಕ್ಲೀನಾಗಿ ಇಟ್ಕೊಂಡು ಶಾವಿಗೆ ಕೂಡ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ. ಉಪ್ಪಿಟ್ಟು ರವೆ ಕೂಡ ಚೆನ್ನಾಗಿ ಕುಕ್ಕಾಗಿದೆ. ಇದಾಗಿದೆ. ನಿಮ್ಮ ಬ್ಯಾಚುಲರ್ ಲೈಫಲ್ಲಿರೋರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಬೇಕಾದ್ರೆ ಕೊಬ್ಬರಿ ಕೂಡ ಹಾಕ್ಕೋಬೋದು, ಆಪ್ಷನಲ್ಲು ಕೊಬ್ಬರಿ ಹಾಕ್ಕೊಳ್ಳೋದು. ಸೊ ಇದು ನೋಡಿ ಫ್ರೆಂಡ್ಸ್, ಅದನ್ನು ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗೆ ಅಂತ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ಸ್ ಕೊಡಿ. Thank you so much. Support ಮಾಡಿ ನಮ್ಮನ್ನು. ಬಾಯ್.